ಓಂ ಗುರುವೇ ನಮಃ. ನಮ್ಮ ಗುರುಗಳಾದ ಶ್ರೀ ದೀಪಂ ಅವತಾರ್ ಬಾಬಾಜಿಯವರ ಧ್ಯಾನ, ಜ್ಞಾನ ಹಾಗೂ ಮಂತ್ರದ ಶಕ್ತಿಯಿಂದ ಎಷ್ಟೋ ಜನರ ಮನೆಯಲ್ಲಿ ಪವಾಡಗಳು ನಡೆದು ಅವರ ಜೀವನದಲ್ಲಿ ಆನಂದದಿಂದ ಹಾಗೂ ಸುಖ ಜೀವನವನ್ನು ನಡೆಸುತ್ತಿರುವ ಸಾಕ್ಷಿಗಳನ್ನು ಇಂದು ನಿಮ್ಮ ಮುಂದೆ ಪ್ರಸಾರ ಮಾಡಲಿದ್ದೇವೆ.
ಶ್ರೀ ಗುರುಭ್ಯೋ ನಮಃ. ಓಂ ದೀಪಂ ಅವತಾರ್ ಬಾಬಾಜಿಯೇ ನಮಃ. ನನ್ನ ಹೆಸರು ಜ್ಯೋತಿ, ನಮ್ದು ಬಳ್ಳಾರಿ. ನಾನ್ ಧ್ಯಾನಕ್ಕೆ ಬಂದು ಐದು ವರ್ಷ ಆಯ್ತು. ಆದ್ರೆ ದೀಪಮಮ್ಮ ಪರಿಚಯ ಆಗಿ ನಾಲ್ಕು ವರ್ಷ ಆಗಿದೆ. ನಾಲ್ಕು ವರ್ಷದ ಕೆಳಗೆ ಒಂದ್ ಮನೆಗೆ ನಾವ್ ಧ್ಯಾನ ಮಾಡಕ್ ಹೋಗ್ತಾ ಇದ್ವಿ. ಅಲ್ಲಿ ಭಾಗ್ಯ ಅವ್ರಮ್ಮ ನನ್ಗಿಬ್ರು ಪರಿಚಯ ಆದ್ರು. ಅಲ್ಲಿ ಒಂದಿನ ಇಟ್ಕೊಂಡು ಅವ್ರು ಮಾತಾಡ್ತಾ ಇದ್ರು, ಯಾರೋ ದೀಪಮಮ್ಮ ಬರ್ತಾರಂತೆ ಬಾಲಭಾರತಿ ಸ್ಕೂಲ್ ನಲ್ಲಿ ಅಂತ ಹೇಳಿದ್ರು. ಅವ್ರು ನಮ್ಗೇನು ಹೇಳಿಲ್ಲ, ಅವ್ರು ಮಾತ್ರ ಮಾತಾಡ್ಕೊಂತ ಇದ್ರು, ನಮ್ಗೆ ಹೇಳಿಲ್ಲ. ನನ್ಗೇನೋ ಮನ್ಸು ಬೇಜಾರಾಯ್ತು. ಭಾಗ್ಯ ಬಂದ್ರು. ಬಂದ್ಮೇಲೆ ಭಾಗ್ಯ, ಯಾರೋ ದೀಪಮಮ್ಮ ಅಂತೆ ಬರ್ತಾ ಇದಾರಂತೆ, ಇವ್ರು ಯಾರು ಸರಿಯಾಗಿ ಹೇಳ್ತಾ ಇಲ್ಲ ಅಂದ್ರೆ, ಅಯ್ಯೋ ಆಂಟಿ ನನಗ್ ಗೊತ್ತಾ ಆಂಟಿ, ನಾನ್ ನಿಮ್ಮನ್ ಕರ್ಕೊಂಡ್ ಹೋಗ್ತೀನಿ, ಆ ಅಮ್ಮ ಅವರು ನನಗೆ ಫೋನ್ ನಲ್ಲಿ ಮಾತಾಡ್ತಾರೆ, ಆದ್ರೆ ಅಮ್ಮ ನನ್ನನ್ ನೋಡಿಲ್ಲ, ನಾನು ಅಮ್ಮನ್ ನೋಡಿಲ್ಲ, ನಾಳೆ ಹೋಗೋಣ ಅಂತ ಹೇಳಿದ್ರು. ನಾಳೆ ನಾವ್ ಹೋದ್ವಿ, ನಾನು ಭಾಗ್ಯ ಅವರಮ್ಮ, ನಾವ್ ಮೂರ್ ಜನ ಹೋದ್ವಿ. ಅವು ಭಾಗ್ಯ ಏನ್ ಹೇಳಿದ್ಲು, ಆಂಟಿ ಇಷ್ಟ ತನಕ ಅಮ್ಮ ಫೋನ್ ನಲ್ಲಿ ಮಾತಾಡಿದ್ರೆ ನಾನು ಮಾತಾಡೋದೇ ಇಲ್ಲ, ನೋಡೋಣ ಅಮ್ಮ ನನ್ ಕಂಡು ಹಿಡಿತಾರ ಏನು ಅಂತ ಹೇಳಿದ್ಲು. ಹೌದಾ ಅಂತ ಅಂದ್ಬಿಟ್ಟು ನಾವ್ ಲೈನ್ ಅಲ್ಲಿ ಕುತ್ಕೊಂಡಿದ್ವಿ. ನಾನು ನನ್ ಪಕ್ಕದಲ್ಲಿ ಭಾಗ್ಯ, ಅವ್ರ ಪಕ್ಕದಲ್ಲಿ ಅವ್ರಮ್ಮ ಎಲ್ಲ ನಾವ್ ಕುತ್ಕೊಂಡಿದ್ವಿ. ಅವಾಗ ಅಮ್ಮ ಬಂದ್ರು. ಅಮ್ಮ ಬಂದ್ಮೇಲೆ ನೇರಾಗಿ ಬಂದು ಭಾಗ್ಯ ಪಕ್ಕ, ನೀನ್ ಭಾಗ್ಯ ಅಲ್ಲ ಅಂತ ಅಂದ್ರು. ನಮ್ಗಂತೂ ತುಂಬಾ ಸಂತೋಷ ಆಯ್ತು. ಅವ್ರು ಮಾತಾಡೇ ಇಲ್ಲ ಹುಡುಗಿ, ಯಾಕಂದ್ರೆ ಮಾತಾಡಿದ್ರೆ ನನ್ ವಾಯ್ಸ್ ಕಂಡಿಡ್ತಾರಲ್ಲ, ಮಾತಾಡ್ಲೇಬಾರ್ದು ಅಂತಂದು ಬಾಯಿ ತೆಗ್ದಿಲ್ಲ. ಆದ್ರೆ ಅಮ್ಮ ಬಂದು ನೇರಾಗಿ ಬಂದು ಭಾಗ್ಯ ನೀನೆಲ್ಲ ಭಾಗ್ಯ ಅಂತಂದ್ರು. ನಮ್ಗಂತೂ ತುಂಬಾ ಆಶ್ಚರ್ಯ ಆಯ್ತು. ಮಾತಾಡಿಲ್ಲ, ನೋಡಿಲ್ಲ, ಏನಿಲ್ಲಲ್ಲ, ಎದುರುಗಡೆ ಬಂದ್ಮೇಲೆ ಹೆಂಗ್ ಬಂದು ಕಂಡು ಹಿಡಿದಿವ್ರು ಅಂತ ತುಂಬಾ ಸಂತೋಷ ಆಯ್ತು ನಮ್ಗೆ. ನೋಡು ಎಷ್ಟು ಇದೈತವೆ, ಎಷ್ಟು ಎನರ್ಜಿ ಐತೆ, ಎಷ್ಟು ಕಂಡಿಡ್ದಾರಲ್ಲ ಅಂತಂದು. ಆಮೇಲೆ ನಮ್ಗೆ ಧ್ಯಾನ ಮಾಡ್ಸಿದ್ರು. ಅವಾಗ ಎಷ್ಟು ಶಕ್ತಿ ಎನರ್ಜಿ ನಮ್ಗ್ ಬಂದಂಗ ಆಯ್ತು. ಅಮ್ಮನ ಹತ್ರ ಅವತ್ತು ಆಶೀರ್ವಾದ ತಗೊಂಡು ನಾವ್ ಮನೆಗ್ ಬಂದ್ವಿ. ಸ್ವಲ್ಪ ದಿನ ಆದ್ಮೇಲೆ ನನಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು. ಅದೇ ಹಾಸ್ಪಿಟಲ್ ತೋರಿಸ್ತಾ ಇದ್ದೆ. ಅವರೆಲ್ಲ ಟ್ರೀಟ್ಮೆಂಟ್ ಅಲ್ಲಿ ತಗೊಂಡ್ಮೇಲೆ ಅವ್ರ ಡಾಕ್ಟರ್ ಏನ್ ಹೇಳಿದ್ರು ಅಂದ್ರೆ, ಇಲ್ಲಮ್ಮ ನಿಮ್ಗೆ ಮತ್ತೆ ಏನಾನ ಪ್ರಾಬ್ಲಮ್ ಬರ್ಬೋದು, ನಿಮ್ ಮತ್ತೆ ಎಲ್ಲ ಟೆಸ್ಟ್ ಮಾಡ್ತೀವಿ ಅಂದ್ರು. ನನಗೆ ತುಂಬಾ ಭಯ ಆಯ್ತು. ಏನಪ್ಪಾ ಇವ್ರ ಹಿಂಗ್ ಅಂದ್ಬಿಟ್ರಲ್ಲ, ನಾನ್ ಏನ್ ಮಾಡ್ಬೇಕು, ಯಾರ್ಗ್ ಹೇಳ್ಬೇಕಂತ ನನ್ಗೆ ಏನ್ ದಿಕ್ಕೇ ತೋಚಿಲ್ಲ. ಅವಾಗೆ ಓ ಅಮ್ಮ ಇದಾರಲ್ಲ, ಅಮ್ಮನ್ ಕೇಳೋಣ ಅಂತ ಅಂದು ನಾನ್ ಫೋನ್ ಮಾಡ್ದೆ. ಅವರೆಲ್ಲ ಬಿಜಿ ಇರ್ತಾರಲ್ಲ, ಇವ್ ತೆಗಿತಾರ ಇಲ್ಲ ಅಂತ ಅಂದು. ಸರಿ ಏನನ್ನ ಆಗ್ಲಿ ಅಂತ ಮನ್ಸಿನಲ್ಲಿ ಅಮ್ಮ ನೀನೇ ನೀನೇ ದಾರಿ ತೋರ್ಸ್ಬೇಕು ಅಂತ ನನ್ ಮನ್ಸಲ್ಲಿ ಅನ್ಕೊಂಡ್ ಫೋನ್ ಮಾಡಿದ್ರೆ ಅಮ್ಮ ಫೋನ್ ಟಕ್ಕಂತ ಎತ್ತಿದ್ರು. ಮಾ ನಾನು ಹೇಳಿದೆ, ಯಾರ್ ನೀವು ಅಂದ್ರೆ, ಹಿಂಗ್ ಹಿಂಗ್ ಬಂದಿದ್ದಮ್ಮ, ನಾವು ಬಾಲ್ ಭಾರತಿ ಸ್ಕೂಲ್ ನಲ್ಲಿ ನೀವು ಪರಿಚಯ ಆಗಿದ್ರು ಅಂತ ಹೇಳಿದೆ. ಅವಾಗ ಅವರು ನಾನ್ ಹತ್ಬಿಟ್ಟೆ. ನನ್ಗೆ ಅಷ್ಟು ಏನೋ ತಾಯಿ ಮಕ್ಕಳು ನೋಡಿದ್ರೆ ಹೆಂಗಿರತ್ತೆ, ನನ್ ತಾಯಿ ನೋಡ್ದಂಗಾಗಿ ಆ ಸಂತೋಷದಿಂದ ಏನ್ ಕಷ್ಟ ತಾಯಿಗಳಿಗೆ ನಮ್ಗೆ ಹೆಂಗಿರ್ತತೆ ಆ ಒಂದು ಇದ್ರಲ್ಲಿ ನನ್ಗೆ ತುಂಬಾ ಹತ್ಬಿಟ್ಟೆ. ಬೇಜಾರ್ ಮಾಡ್ಕೋಬೇಡ, ಅಲ್ಬೇಡಮ್ಮ ನೀನ್ ಇರು ಅಂತ ಹೇಳ್ಬಿಟ್ಟು ಏನು ಅಂತ ಹೇಳಿದ್ರು. ಅಮ್ಮ ನನ್ಗೆ ಈಗ ಹೆಲ್ತ್ ಪ್ರಾಬ್ಲಮ್ ಇತ್ತು, ಎಲ್ಲ ತೋರ್ಸ್ಕೊಂಡಿದ್ದೆ. ಆಮೇಲೆ ಅವ್ರು ಇಟ್ಕೊಂಡು ನಿನ್ಗೆ ಏನ್ ಟ್ಯಾಬ್ಲೆಟ್ಸ್ ಇಲ್ಲ ಏನಿಲ್ಲ, ಮತ್ತೆ ಎಲ್ಲ ಟೆಸ್ಟ್ ಮಾಡ್ಬೇಕು, ಮತ್ತೆ ನಿನ್ಗೆ ಇದಾಗ್ಬೋದು ಅಂದ್ರು. ಅವರೆಲ್ಲ ಅಮ್ಮ ಕೇಳ್ಬಿಟ್ಟು ನೀನ್ ಏನ್ ಚಿಂತೆ ಮಾಡ್ಬೇಡ, ನೀನ್ ನಾನು ನೀನ್ ಫೋನ್ ನಲ್ಲೇ ಧ್ಯಾನ ಹೇಳಿ ಹೀಲಿಂಗ್ ಮಾಡ್ತೀನಿ ಅಂತ ಒಂದ್ ಹತ್ತು ನಿಮಿಷ ಹಂಗೆ ಕುತ್ಕೊ ಅಂತ ಹೇಳಿದ್ರು. ಮತ್ತೆ ನಾನು ಅತ್ತೆ ಫೋನ್ ಹಂಗೆ ಇಟ್ಬಿಟ್ಟು ಹತ್ತು ನಿಮಿಷ ಧ್ಯಾನ ಮಾಡ್ಸಿದ್ ನನ್ಗೆ. ಆ ಧ್ಯಾನದಲ್ಲಿ ಕುತ್ಕೊಂಡು ನನ್ಗೆಲ್ಲ ಹೀಲಿಂಗ್ ಮಾಡಿದ್ರು ಅವ್ರು. ಅವಾಗ ಆ ಧ್ಯಾನದಿಂದ ಎದ್ದೊಳಿದ್ಮೇಲೆ ಆ ಭಯ ಭೀತಿ ಎಂಬುದೆಲ್ಲ ಮಾಯ ಆಗ್ಬಿಡ್ತು. ಏನೋ ಮೈಯೆಲ್ಲ ಫ್ರೀ ಆಯ್ತು ನನ್ಗೆ. ಆ ನೀನ್ ಏನ್ ಹೋಗು, ನಿನ್ಗೆ ಏನು ಭಯ ಇಲ್ಲ, ಏನೇನು ಆಗಲ್ಲ ಅಂದ್ರು. ಆಮೇಲೆ ನಾನು ಹಾಸ್ಪಿಟ್ಲ್ಗೆ ಹೋಗಿ ಹ್ಮ್ ಟೆಸ್ಟ್ ಎಲ್ಲ ಮಾಡ್ಸಿದ್ರೆ ಏನೇನಿಲ್ಲ, ಎಲ್ಲ ಕ್ಲಿಯರ್ ಅಂತ ಬಂತು. ನನಗಂತೂ ಎಷ್ಟು ಸಂತೋಷ ಆಯ್ತು ಅಂದ್ರೆ ಅಷ್ಟು ಸಂತೋಷ ಆಗ್ಬಿಡ್ತು. ಬಂದ್ ಅಮ್ಮನ್ಗೆ ಹೇಳಿದೆ, ಅಮ್ಮ ನನ್ಗೆ ಹಿಂಗಿಂಗ ಆಯ್ತು ಅಂತ. ಏನಾಗಲ್ಲಮ್ಮ, ನೀನ್ ಚಿಂತೆನೆ ಮಾಡ್ಬೇಡ ಅಂತ ಹೇಳಿದ್ರು. ಆಮೇಲೆ ಭಾಗ್ಯ ಹೇಳಿದೆ, ಭಾಗ್ಯ ನಿನ್ ಅಮ್ಮ ಎಲ್ಲನ ಬರ್ಲಿ, ನನ್ ನಿನ್ ಇನ್ಫಾರ್ಮೇಶನ್ ನನ್ ಕೊಡ್ಬೇಕು ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಗ್ರಂಥಾಲಯದಲ್ಲಿ ಅಮ್ಮ ಬರ್ತಾರೆ, ಬಾಬಾಜಿ ಅವರು ಬರ್ತಾರೆ ಅಂತ ಹೇಳಿದ್ರು. ಅವಾಗ ಹೋಗಿದ್ದೆ ನಾನು. ಆ ಹೋಗಿದ್ರೆ ಅವತ್ತು ಅಮ್ಮನ ಸ್ವರೂಪ ಏನು ಅಂತ ಅವತ್ತು ನೋಡಿದೆ. ನನಗಂತೂ ತುಂಬಾ ಆಶ್ಚರ್ಯ ಆಯ್ತು. ಯಾಕಂದ್ರೆ ಗುರೂಜಿ ಮೈ ಮೇಲ್ ಬಂದ್ಮೇಲೆ ಅಮ್ಮ ವಾಯ್ಸು, ಆ ಎನರ್ಜಿ ಎಲ್ಲ ಚೇಂಜ್. ಆ ಶಕ್ತಿ ನಮ್ಗೆ ಹೆಂಗ್ ಬರ್ತಾ ಇದೆ ಅಂದ್ರೆ ನಮ್ ಒಳಗಡೆ ಇರೋ ಎಲ್ಲ ಇದೆಲ್ಲ ಹೋಗ್ತಾ ಇದೆ ಅಂತ ಅನ್ಸಿತ್ತು. ಅಷ್ಟು ಚೆನ್ನಾಗಿತ್ತು. ತುಂಬಾ ಎಷ್ಟು ಸಂತೋಷ ಅಂದ್ರೆ ಅವತ್ತೇನ್ ಹೇಳಿದ್ರಂದ್ರೆ, ನೀವು ನನ್ಗೆ ನನ್ನ ಹತ್ರನೇ ಬಂದು ನಾನ್ ಮಾತಾಡಿಲ್ಲ ಅಂತ ನೀವ್ ಬೇಜಾರೇ ಆಗ್ಬೇಡ್ರಿ, ಯಾವತ್ತು ನೀವು ನನ್ನ ಮಂತ್ರವನ್ನ ಹೇಳ್ಕೊಂಡು ನೀವು ಮುಂದೆ ಹೋಗ್ತಿರೋ ಎಲ್ಲ ಕೆಲ್ಸಗಳು ಆಗ್ತಾವ ಅಂತ ಹೇಳಿದ್ರು. ಅವಾಗ ಅವ್ರು ಹೇಳ್ಕೊಟ್ರು, ಓಂ ದೀಪಂ ಅವತಾರ್ ಬಾಬಾಜಿ ಏನ್ ನಮಃ ಅನ್ಕೊಂಡು ನೀವ್ ಹೇಳ್ರಿ, ಹೇಳ್ಕೊಂಡು ನೀವು ಧ್ಯಾನ ಮಾಡ್ಬಿಟ್ಟು ನೀವ್ ಯಾವ ಕೆಲ್ಸ ಆಗ್ಬೇಕಂತ ನೀವ್ ಕೇಳ್ತೀರೋ ಅದಾಗುತ್ತೆ ಅಂತ. ಇವ್ರೇನು ಇಷ್ಟು ಸಿಂಪಲ್ ಆಗಿ ಹೇಳ್ಬಿಟ್ರಲ್ಲ ಅಂತ ನಾನ್ ಅನ್ಕೊಂಡೆ. ಸರಿ ಆಯ್ತು ಬಿಡು ಅಂತ ನಾನು ಮನೆಗ್ ಬಂದೆ. ಒಂದ್ ದಿವ್ಸ ನಮ್ ತಮ್ಗೇನಾಯ್ತಂದ್ರೆ ಬೆನ್ನಿನಲ್ಲಿ ನೋವು ಬಂತು. ಹಾಸ್ಪಿಟ್ಲ್ಗೆ ಹೋದ್ರೆ ಎಲ್ಲಾ ಟೆಸ್ಟ್ ಮಾಡಿ ಆ ನರಗಳೆಲ್ಲ ಉಂಟೆ ತರ ಕಟ್ಟಿದೆ, ಹ್ಮ್ ಆಪರೇಷನ್ ಮಾಡ್ಬೇಕಾಗುತ್ತೆ, ಒಂದ್ ಹದಿನೈದ್ ದಿವ್ಸ ನೀವು ಮಾತ್ರೆ ತಗೊಂಡ್ ಬನ್ನಿ ಅಂತ ಹೇಳಿದ್ರು. ಅವ್ನ್ ಬಂದು ಭಯ ಬಿದ್ದ, ಏನಂದ್ರೆ ಏ ಏನು ಬೇಜಾರ್ ಪಡ್ಬೇಡ, ಧೈರ್ಯವಾಗಿರು, ದಿನಾಲಿ ಕುತ್ಕೊಂಡು ಈ ಮಂತ್ರವನ್ನ ಹೇಳ್ಬಿಟ್ಟು ನೀನ್ ಧ್ಯಾನ ಮಾಡು, ಅವಾಗ ಅದು ಎಲ್ಲ ಓಕೆ ಆಗುತ್ತೆ ಅಂತ. ಅವ್ನ್ ಇದೇನಪ್ಪ ನಮ್ಮ ಅಕ್ಕ ಹಿಂಗ್ ಹೇಳ್ತಾಳ ಅಂತ ಅನ್ಕೊಂಡು ಅವ್ನ್ ದಿನಾಲಿ ಕುತ್ಕೊಂಡು ಆ ಬೆಳಿಗ್ಗೆ ನಾಲ್ಕ್ ಗಂಟೆಗೆ ಎದ್ದು ಆ ಅಮ್ಮನ್ ಮಂತ್ರ ಹೇಳ್ಕೊಂಡು ಧ್ಯಾನ ಮಾಡ್ತಿದ್ದ. ಇಪ್ಪತ್ತೊಂದ್ ದಿವ್ಸಕ್ಕೆ ಹೋಗಿ ಹೇಳಿದ್ರೆ ಆಪರೇಷನ್ನೇ ಬೇಡ, ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳಿದ್ರು. ನಮ್ಗಂತೂ ಅಷ್ಟು ಸಂತೋಷ ಆಯ್ತು ಅನ್ಮಾತು. ಮತ್ತೆ ಆಮೇಲೆ ಇಲ್ಲಿ ಎಲ್ಲೋ ಮರಸಂ ಮಠಕ್ಕೆ ಅಮ್ಮ ಅವ್ರು ಬಂದಿದ್ರು. ಬಂದಾಗ ಅವಾಗ ಬಂದ್ವಿ ನಾವು. ಇಲ್ಲಿ ಬಂದಾಗ ಅವಾಗ ಹೇಳಿದ್ದೆ, ಅಮ್ಮ ಹಿಂಗ್ ಹಿಂಗಿದೆ ಅಮ್ಮ, ಹಿಂಗ್ ಹಿಂಗ್ ಹೇಳಿದ್ವಿ ನಾವು, ಹಿಂಗ್ ಹಿಂಗ್ ಆಯ್ತಂದ್ರೆ ಅವ್ರಂದ್ರೆ, ನೋಡಮ್ಮ ನಾನ್ ನನ್ನ ಹತ್ರ ಮಾತಾಡಿಲ್ಲ ಅಂತ ನೀವು ಬೇಜಾರ್ ಮಾತ್ರ ಪಡ್ಕೋಬೇಡ್ರಿ, ಎಲ್ಲಿದ್ರೇನು ನನ್ನ ಆಶೀರ್ವಾದ ನಿಮ್ ಹತ್ರ ಇದ್ದೇ ಇರುತ್ತೆ ಅಂತಂದು. ಅವಾಗ ನಾವ್ ಅನ್ಕೊಂಡಮ್ಮ ಹಿಂಗಿಗೆ ಆದ್ರೆ ಅಮ್ಮಗೆ ಎಷ್ಟು ಸಂತೋಷ ಆಯ್ತಂದ್ರೆ, ನೋಡಿದ್ರ ನಮ್ ನನ್ ಮಂತ್ರವನ್ನು ಹೇಳ್ಕೊಂಡು ಇವ್ರಿಗೆ ಎಷ್ಟು ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡು. ನನ್ಗೆ ಆಮೇಲೆ ನಮ್ಮಕ್ಕ ಮೊಮ್ಮಗನಿಗೆ ಹುಟ್ಟಿದಾಗ ಹೋಲ್ಸ್ ಇತ್ತು, ಏನು ಹಾರ್ಟ್ ನಲ್ಲಿ ಹೋಲ್ಸ್ ಇತ್ತು. ಅವ್ರೇನಂದ್ರು, ಸಣ್ಣ ಮಗು ಅಲ್ವಾ, ಸಣ್ಣ ಮಗು ಅಂತಂದ್ರೆ ಎಲ್ಲಾರು ಭಯ ಬಿದ್ರು. ನನಗಂತ ಏನೇನು ಭಯ ಆಗಿಲ್ಲ. ನಾನು ಒಂದೇ ಮಾತು ಹೇಳಿದ್ರೆ, ನೀವ್ ಯಾರು ಏನು ಭಯ ಬೀಳ್ಬೇಡ್ರಿ ಅಂತ. ಆ ಮಗುಗೆ ಕಿವಿನಲ್ಲಿ ಹೇಳ್ತಾ ಇದ್ದೆ ನಾನ್ ಮಂತ್ರ. ಹನ್ನೊಂದು ಸತಿ ಮಂತ್ರ ಹೇಳ್ಬಿಟ್ಟು ಅರ್ಧ ಗಂಟೆ ಬಾಬಾಜಿಯವ್ರದ್ದು ಧ್ಯಾನದ್ದು ಇದಿಟ್ಬಿಡ್ತಿದ್ದೆ, ಏನು ಸ್ಪೀಚ್ ಇಡ್ತಿದ್ದೆ. ಆ ಓಂ ದೀಪಂ ಅವತಾರ್ ಬಾಬಾಜಿ ನಮ ಅಂತ ಹನ್ನೊಂದು ಸತಿ ಹೇಳ್ಬಿಟ್ಟು ಬಾಬಾದೊಂದ್ ಅರ್ಧ ಗಂಟೆ ಇದ್ದೆ ಅಷ್ಟೇ. ನಾನ್ ನಲ್ವತ್ತೊಂದ್ ದಿವಸ ಮಾಡ್ದೆ. ಆ ಹುಡ್ಗ ಒಂದ್ ದಿವ್ಸಾನು ಏನೇನು ಆಗಿಲ್ಲ. ಡಾಕ್ಟರ್ ಹತ್ರ ಹೋದ್ರೇನು ಎಲ್ಲಾರು ಕ್ಲಿಯರ್ ಆಗಿದೆ ಕ್ಲಿಯರ್ ಆಗಿದೆ ಅಂತ ಇದ್ರು. ಅವ್ರದ್ದು ಟ್ಯಾಬ್ಲೆಟ್ ಏನನ್ನ ಅವ್ರದ್ದು ಡ್ರಾಪ್ಸ್ ಕೊಡ್ಬೇಕಂದ್ರೇನು ಅವ್ರಿಗೆಲ್ಲ ಟೆಸ್ಟ್ ಮಾಡ್ಬೇಕು, ಕ್ಲಿಯರ್ ಆಗಿರ್ಬೇಕು, ಏನನ್ನ ಕ್ಲಿಯರ್ ಕಿಡ್ನಿಗಳು ಏನನ್ನ ಇದಾಗಿದ್ರೆ ಎಲ್ಲ ಟೆಸ್ಟ್ ಮಾಡಿದ್ರೆ ಎಲ್ಲ ಓಕೆ ಬಂತು, ಯಾವ್ದಿಲ್ಲ. ಎಲ್ಲ ಭಯ ಬೀಳ್ತಾ ಇದ್ರು. ಅಮ್ಮ ನೀನ್ ಏನ್ ಇಷ್ಟು ಧೈರ್ಯ ಐತಿ ಅಂದ್ರೆ, ಏ ನನ್ಗೆ ಅಮ್ಮ ಗುರುಗಳು ಇದಾರ ನಮ್ಗೆ, ಆ ಮಂತ್ರವನ್ನ ನಾವ್ ಹೇಳ್ಕೊಂಡಿದ್ರೆ ಏನು ಆಗಲ್ಲ, ಫಸ್ಟ್ ನೀವು ಭಯನೇ ಬೀಳ್ಬೇಡ್ರಿ ನೀವು ಅಂತ ನಾನ್ ಹೇಳ್ತಾ ಇದ್ದೆ ಅವ್ರಿಗೆ. ಎಲ್ಲ ಕ್ಲಿಯರ್ ಆಯ್ತು. ಅವ್ರಿಗೂ ಆ ನೋಡ್ಬಿಟ್ಟು ಅವ್ರಿಗೆ ಡಾಕ್ಟರ್ ಏನಂದ್ರು, ನೋಡಪ್ಪ ಏನಿಲ್ಲ ಹುಡುಗ ಚೆನ್ನಾಗಿದ್ದಾನೆ ಅಂತ ಅವ್ರೊಂದು ಇದು ಕೊಟ್ರು, ಏನು ಡ್ರಾಪ್ಸ್ ಕೊಟ್ರು. ಆ ಡ್ರಾಪ್ಸ್ ಹಾಕ್ತಾ ಇದ್ರೇನು ಆ ಹುಡುಗ ಇಂಪ್ರೂವ್ಮೆಂಟ್ ಆಗೇ ಇದಾನೆ ಆಗ್ಲಿ, ಏನೇನು ಆಗಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ ಆ ಹುಡುಗನ್ಗುನು. ಇವಾಗೂ ಎಷ್ಟೋ ಆರೋಗ್ಯವಾಗಿದ್ದಾನೆ. ನಮ್ಗೆ ಏನನ್ನ ಆಗ್ಬೇಕು, ಏನನ್ನ ಇದಾಗ್ಬೇಕಂದ್ರೆ, ನಾನು ಏನನ್ನ ಎಲ್ಲನ್ನ ಹೋಗ್ಬೇಕು ಅಂದ್ರೆ ಅಮ್ಮನ ಮಂತ್ರವನ್ನು ಹೇಳ್ಕೊಂಡು, ಅಮ್ಮನ್ ನೆನ್ಸ್ಕೊಂಡು, ಧ್ಯಾನ ಮಾಡ್ಕೊಂಡು ನಾನು ಹೋದ್ರೆ ನನ್ನ ಎಲ್ಲ ಕೆಲ್ಸಗಳು ಸಕ್ಸಸ್ ಆಗ್ತವೆ, ಎಲ್ಲಾನು ಒಳ್ಳೇದಾಗ್ತತೆ. ಎಲ್ಲಾರು ಚೆನ್ನಾಗಿರ್ಬೇಕು ಅನ್ಕೊಂಡು ಎಲ್ಲ ಅಮ್ಮವನ್ನ ನಂಬಿಕೊಂಡು ನಾವು ಹೋದ್ರೆ ಎಲ್ಲ ಕೆಲ್ಸಗಳು ಆಗ್ತತೆ. ಅಮ್ಮ ಆಶೀರ್ವಾದ ನಮ್ ಸದಾ ನಮ್ಗಿರ್ತತೆ. ಎಲ್ಲಾರ್ಗು ನಮಸ್ಕಾರ.
ಗುರುಗಳ ಇನ್ನೂ ಹೆಚ್ಚಿನ ಜ್ಞಾನದ ವಿಡಿಯೋಗಳನ್ನು ನೋಡಲು ಹಾಗೂ ತಿಳಿಯಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.